ನೀವು ಯಾವುದೇ ಒಂದು ಆಫೀಸ್ನಲ್ಲಿ ಮ್ಯಾನೇಜರ್ ಆಗಿರಬಹುದು, ಬಿಸ್ನೆಸ್ ಓನರ್ ಆಗಿರಬಹುದು, ಸ್ಟೂಡೆಂಟ್ ಆಗಿರಬಹುದು, ಯಾವುದೇ ಉದ್ಯೋಗಕ್ಕೆ ತಯಾರಿಸಿ ನಡೆಸುತ್ತಾ ಇರಬಹುದು. ಪ್ರತಿದಿನ ನಿಮ್ಮ ದಿನಚರಿ ಒಂದೇ ರೀತಿಯಾಗಿ ಸಾಗುತ್ತಿದೆ ಎಂದು ನಿಮಗೆ ಅನಿಸುತ್ತಿದೆಯೇ? ಬೆಳಗ್ಗೆ ಕೆಲಸದಲ್ಲಿರುವ ಆಸಕ್ತಿ ಮಧ್ಯಾಹ್ನ ಅಥವಾ ಸಂಜೆ ಹೊತ್ತಿಗೆ ಕಡಿಮೆ ಆಗುತ್ತಿದೆಯೇ? ರವಿವಾರ ರಜೆ ಮುಗಿಸಿ ಸೋಮವಾರ ಕೆಲಸಕ್ಕೆ ಹೋಗಲು ನಿರುತ್ಸಾಹ ಹೊಂದಿರುತ್ತೀರಾ? ಈ ಸಮಸ್ಯೆ ನಿಮ್ಮ ಒಬ್ಬರನ್ನು ಕಾಡುತ್ತಿದೆ ಎಂದು ನೀವು ಅಂದುಕೊಂಡರೆ ಅದು ನಿಮ್ಮ ತಪ್ಪಲ್ಲ. ಈ ಸಮಸ್ಯೆ ಈ ಭೂಮಿಯ ಮೇಲಿನ ತೊಂಬತ್ತೆಂಟು ಪ್ರತಿಶತ ಜನರ ಸಮಸ್ಯೆಯಾಗಿದೆ. ನಾನೇಕೆ ತೊಂಬತ್ತೆಂಟು ಪ್ರತಿಶತ ಎಂದೆ ಎಂದು ನೀವು ಯೋಚಿಸುತ್ತಿದ್ದೀರಾ? ಹಾಗಾದರೆ ಮಿಕ್ಕ ಎರಡು ಪ್ರತಿಶತ ಜನಕ್ಕೆ ಈ ಸಮಸ್ಯೆ ಇಲ್ಲವೇ ಎಂದು ನೀವು ಕೇಳಬಹುದು. ನಿಮ್ಮ ಕಲ್ಪನೆ ಸರಿಯಾಗಿದೆ. ಆ ಮಿಕ್ಕ ಎರಡು ಪ್ರತಿಶತ ಜನರಿಗೆ ಈ ಸಮಸ್ಯೆ ಇಲ್ಲ. ಅದಕ್ಕೆ ಕಾರಣ ಅವರಿಗೆ ಅವರ ಜೀವನದ ಕೆಲಸದ ಪರ್ಪಸ್ ಗೊತ್ತಿದೆ. ಅವರ ಯಾವ ಗುಣಗಳು ಎರಡು ಪ್ರತಿಶತ ಜನರಲ್ಲಿ ಅವರನ್ನು ಸೇರಿಸುತ್ತವೆ? ಅವರಿಗೇಕೆ ನಮಗೆ ಇರುವ ಕೆಲಸದ ಅಥವಾ ಜೀವನದ ಉತ್ಸಾಹದ ಸಮಸ್ಯೆ ಕಾಡುತ್ತಿಲ್ಲ? ಅವರು ಹೇಗೆ ತಮ್ಮ ಜೀವನದ ಉದ್ದೇಶ ಕಂಡುಕೊಂಡಿದ್ದಾರೆ ಎಂದು ನೀವು ಪ್ರಶ್ನೆ ಮಾಡಿದರೆ ಈ ವಿಡಿಯೋ ಅನ್ನು ಪೂರ್ತಿಯಾಗಿ ನೋಡಿ. ಅದು ನಿಮಗೆ ಈ ಎಲ್ಲ ಸಮಸ್ಯೆಗೆ ಪ್ರಶ್ನೆಗಳಿಗೆ ಖಂಡಿತ ಉತ್ತರ ಕೊಡುತ್ತದೆ. ಈ ವಿಷಯ ನಿಮ್ಮ ಜೀವನಕ್ಕೆ ಒಂದು ಮೌಲ್ಯ ಒದಗಿಸಿದೆ ಎಂದು ನಿಮಗೆ ಅನಿಸಿದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಂತೆ ಈ ರೀತಿ ಸಮಸ್ಯೆ ಎದುರಿಸುತ್ತಿರುವ ಜನರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಜೀವನವನ್ನು ಅತ್ಯುತ್ತಮ ಮಾಡುವುದೇ ನಮ್ಮ ಗುರಿ. ಒಬ್ಬ ವೈದ್ಯನನ್ನು ಉದಾಹರಣೆಯಾಗಿ ತೆಗೆದುಕೊಳ್ಳೋಣ. ಆ ವೈದ್ಯ ಕಷ್ಟಪಟ್ಟು ಸಾಕಷ್ಟು ಹಣವನ್ನು ಖರ್ಚು ಮಾಡಿ ಒಬ್ಬ ವೈದ್ಯನಾಗಿದ್ದಾನೆ ಎಂದಿಟ್ಟುಕೊಳ್ಳಿ. ಆತ ತನ್ನ ಶಿಕ್ಷಣ ಮುಗಿಸಿದ ತಕ್ಷಣ ಒಂದು ಸ್ವಂತ ಕ್ಲಿನಿಕ್ ಓಪನ್ ಮಾಡುತ್ತಾನೆ ಅಥವಾ ಯಾವುದೋ ಒಂದು ಆಸ್ಪತ್ರೆಯಲ್ಲಿ ಗೈನಕಾಲಜಿಸ್ಟ್ ಆಗಿ ಕೆಲಸ ಮಾಡುತ್ತಾನೆ ಎಂದಿಟ್ಟುಕೊಳ್ಳಿ. ಆತನ ಜೀವನದ ಉದ್ದೇಶ ಹಣ ಮಾಡುವುದು, ಹೆಸರು ಮಾಡುವುದಾಗಿದೆ ಎಂದಿಟ್ಟುಕೊಳ್ಳಿ. ಆತ ಹಣ ಮಾಡಲು ಏನು ಮಾಡಬಹುದು? ಊಹಿಸಿ. ಆತ ತನ್ನ ಬಳಿ ಬರುವ ಪ್ರತಿಯೊಂದು ರೋಗಿಗಳ ಬಳಿ ಹೆಚ್ಚು ಹಣ ತೆಗೆದುಕೊಳ್ಳಲು ಪ್ಲಾನ್ ಮಾಡುತ್ತಾನೆ. ಅದು ಅಸಾಧ್ಯವಾಗದೆ ಆತ ರೋಗಿಗಳಿಗೆ ಹೆಚ್ಚು ಇರುವ ಕಾಯಿಲೆ ಅವಶ್ಯಕತೆ ಇರದ ಟೆಸ್ಟ್ಗೆ ಮತ್ತು ಟ್ರೀಟ್ಮೆಂಟ್ ಕೊಡಲು ಶುರು ಮಾಡುತ್ತಾನೆ. ನಾರ್ಮಲ್ ಆಗುವ ಗರ್ಭಿಣಿಯರ ಡೆಲಿವರಿಗಳನ್ನು ಆಪರೇಷನ್ ಮೂಲಕ ಮಾಡಿಸುತ್ತಾನೆ. ಏಕೆಂದರೆ ಅವನ ಉದ್ದೇಶ ಹಣ ಮಾಡುವುದಿದೆ. ಅವನು ಒಬ್ಬ ಸ್ವಾರ್ಥಿಯಾಗಿರುತ್ತಾನೆ. ಆತನ ಜೀವನದ ನಿಜವಾದ ಉದ್ದೇಶ ಆತನಿಗೆ ತಿಳಿದಿರುವುದಿಲ್ಲ. ಹಣ ಮಾಡುವ ದುರಾಶೆ ಆತನಲ್ಲಿ ಮೈಗೂಡಿರುತ್ತದೆ. ಮೊದಮೊದಲು ಆ ವೈದ್ಯನಿಗೆ ಹಣ ಬರುತ್ತದೆ, ರೋಗಿಗಳು ಹೆಚ್ಚಾಗಿ ಬರುತ್ತಾರೆ. ಆದರೆ ಕಾಲಗಳೆದಂತೆ ಆ ವೈದ್ಯನ ಬಗ್ಗೆ ರೋಗಿಗಳು ಆತನ ವೃತ್ತಿಯ ಬಗ್ಗೆ ಅನುಮಾನಿಸಲು ಶುರು ಮಾಡುತ್ತಾರೆ. ಆ ವೈದ್ಯ ಒಂದು ವರ್ಷದಲ್ಲಿ ಎಷ್ಟು ನಾರ್ಮಲ್ ಡೆಲಿವರಿ ಮಾಡಿದ್ದಾನೆ, ಎಷ್ಟು ಆಪರೇಷನ್ ಮೂಲಕ ಡೆಲಿವರಿ ಮಾಡಿದ್ದಾನೆ ಎಂಬ ಲೆಕ್ಕಾಚಾರ ಮಾಡಲು ಶುರು ಮಾಡುತ್ತಾರೆ. ಹಣದ ದುರಾಶೆಯಿಂದ ಕೂಡಿದ ಆ ವೈದ್ಯ ಆ ವರ್ಷದಲ್ಲಿ ಹೆಚ್ಚು ಆಪರೇಷನ್ ಡೆಲಿವರಿ ಮಾಡಿರುತ್ತಾನೆ ಎಂದು ರೋಗಿಗಳಿಗೆ ತಿಳಿಯುತ್ತದೆ. ಮುಂದೆ ಕಾಲ ಕಳೆದಂತೆ ಆ ವೈದ್ಯನ ಬಳಿ ಹೋಗುವ ರೋಗಿಗಳ ಸಂಖ್ಯೆ ಕಡಿಮೆಯಾಗುತ್ತದೆ. ಆ ವೈದ್ಯನ ಬಳಿ ಮಾರ್ಕೆಟ್ನಲ್ಲಿ ಆ ವೈದ್ಯನ ಬಗ್ಗೆ ರೋಗಿಗಳಲ್ಲಿ ಅಪನಂಬಿಕೆ ಹರಡುತ್ತದೆ. ರೋಗಿಗಳು ಬರದೆ ಒಂದು ದಿನ ಆ ವೈದ್ಯ ತನ್ನ ಕ್ಲಿನಿಕ್ ಅಥವಾ ಆಸ್ಪತ್ರೆಯನ್ನು ಮುಚ್ಚಬೇಕಾಗುತ್ತದೆ. ಈ ಕಥೆಯು ಕೇವಲ ವೈದ್ಯನಿಗೆ ಅಷ್ಟೇ ಅನ್ವಯಿಸುತ್ತದೆ ಎಂದು ನೀವು ತಿಳಿದುಕೊಂಡರೆ ಅದು ನಿಮ್ಮ ತಪ್ಪು. ಏಕೆಂದರೆ ಜೀವನದ ಉದ್ದೇಶ, ಪರ್ಪಸ್ ಗೊತ್ತಿರದ ಯಾವುದೇ ವ್ಯಕ್ತಿಗೆ ಈ ಕಥೆಯು ಅನ್ವಯಿಸುತ್ತದೆ. ನೀವು ಈಗ ಯಾವುದೇ ವೃತ್ತಿಯಲ್ಲಿರಬಹುದು. ನಿಮ್ಮ ಆ ವೃತ್ತಿ ಮತ್ತು ಜೀವನದ ಉದ್ದೇಶ ನಿಮಗೆ ಸರಿಯಾಗಿ ತಿಳಿದಿಲ್ಲದಿದ್ದರೆ ನೀವು ಒಂದು ದಿನ ಆ ವೈದ್ಯನಂತೆ ಆಗುತ್ತೀರಿ.